Hi everyone, welcome back JR Creations. ನಾನು ಇವತ್ತು ನಿಮಗೆ ತೋರಿಸ್ತಿರೋ ಕಲೆಕ್ಷನ್ಸು ವುಮೆನ್ಸ್ ಡೇ ಸ್ಪೆಷಲ್ ಕಲೆಕ್ಷನ್ಸ್ನ ತೋರಿಸ್ತಿದ್ದೀನಿ ಮತ್ತು ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಇವತ್ತು ಕಲೆಕ್ಷನ್ಸ್ ಎಲ್ಲ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಿಮ್ಗೆ ಇಷ್ಟ ಆಗಿರೋ ಕಲರ್ನ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಹೇಗೆ ಬುಕ್ ಮಾಡಬೇಕು ಅಂದರೆ ನಿಮಗೆ ಬ್ಯಾಕ್ ಸೈಡ್ ವಾಟ್ಸಪ್ ನಂಬರ್ ಇರುತ್ತೆ 9663452819, ಅಥವಾ ನಿಮಗೆ ವಿಡಿಯೋ ಅಲ್ಲೂ ಸ್ಕ್ರೋಲ್ ಆಗ್ತಿರುತ್ತೆ. ನೀವು ಅದನ್ನು ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೋಬೋದು. All over India courier facility available ಇದೆ. No cash on delivery, only online payments ಮಾತ್ರ ಇರುತ್ತೆ. ಬನ್ನಿ ಇವತ್ತು ಕಲೆಕ್ಷನ್ಸ್ ನೋಡೋಣ. ಕಲೆಕ್ಷನ್ಸ್ ಎಲ್ಲ ನೋಡೋದಕ್ಕಿಂತ ಮುಂಚೆ ಫಸ್ಟ್ ಆಫ್ ಆಲ್ ಎಲ್ಲರ ವುಮೆನ್ಸ್ಗೂ ಹ್ಯಾಪಿ ವುಮೆನ್ಸ್ ಡೇ ವಿಶಸ್ ಹೇಳ್ತಿದ್ದೀನಿ. ಇವತ್ತು ವುಮೆನ್ಸ್ ಡೇ ಸ್ಪೆಷಲಲ್ಲಿ JR ಕ್ರಿಯೇಷನ್ಸಲ್ಲಿ ಯಾವಾಗಲೂ ಆಫರ್ ಅಂತೂ ಬಿಡ್ತಾನೆ ಇರ್ತೀನಿ. ಸೊ ಇವತ್ತಿನ್ನೂ ಸ್ಪೆಷಲ್ ಇದೆ. ವುಮೆನ್ಸ್ ಡೇ ಆಫರ್ಸ್ಗೋಸ್ಕರ ನಿಮ್ಮೆಲ್ಲರಿಗೂ ಫ್ರೀ ಶಿಪ್ಪಿಂಗ್ ಅವೈಲಬಲ್ ಇದೆ. ಮತ್ತು ನಿಮಗೆ ಪಿಚ್ವಾಯ್ ಪ್ರಿಂಟ್ ಸ್ಯಾರಿನ ನಿಮಗೋಸ್ಕರ ಫ್ರೀ ಶಿಪ್ಪಿಂಗಲ್ಲಿ ಕೊಡ್ತಿದ್ದೀನಿ. ಮತ್ತು ತುಂಬ ಪ್ರೀಮಿಯಂ ಕ್ವಾಲಿಟಿ ಮತ್ತು ಬಡ್ಜೆಟ್ ಫ್ರೆಂಡ್ಲಿ ಪ್ರೈಸಸಲ್ಲಿ ಕೊಡ್ತಿದ್ದೀನಿ. ನೀವು ಇವತ್ತು ಯಾವ ಸ್ಯಾರಿ ಪರ್ಚೇಸ್ ಮಾಡಿದ್ರು ನಿಮಗೆ ಟೂ ಟೈಪ್ಸ್ ಆಫ್ ಸ್ಯಾರಿನ ಇವತ್ತು ತೋರಿಸ್ತಿದ್ದೀನಿ. ಓನ್ಲಿ 999 ಮಾತ್ರ ಇದೆ, ಫ್ರೀ ಶಿಪ್ಪಿಂಗು ಇದೆ. ಯಾರೂ ಮಿಸ್ ಮಾಡ್ಕೋಬೇಡಿ. ಜಾರ್ಜೆಟ್ ಫ್ಯಾಬ್ರಿಕ್ಕು ಸಾಫ್ಟ್ ಇರುತ್ತೆ, ವಾಷಬಲ್ ಇರುತ್ತೆ. ಪಿಚ್ವಾಯ್ ಪ್ರಿಂಟ್ಸು ತುಂಬಾ ಟ್ರೆಂಡಿಂಗ್ ಇದೆ ಈಗ. ಯಾವ ಥರ ಇರುತ್ತೋ ವೇರ್ ಮಾಡಿದ್ರೆ ಅಂತ ನಂದು ನೋಡಿದ್ರೇ ಗೊತ್ತಾಗ್ತಿರ್ಬೋದು. ಬನ್ನಿ ಇವತ್ತು ಕಲೆಕ್ಷನ್ಸ್ ನೋಡೋಣ. ನೋಡಿ, ಫಸ್ಟ್ ಸ್ಯಾರಿ ಎಲ್ಲೋಗೆ ಗ್ರೀನ್ ಕಲರ್ ಕಾಂಬಿನೇಷನು. ಮಿಡಲ್ ಪಾರ್ಟಲ್ಲಿ ನಿಮಗೆ ಪಿಚ್ವಾಯ್ ಪ್ರಿಂಟ್ಸ್ ಬರುತ್ತೆ, ಬೋತ್ ಸೈಡು ಬಾರ್ಡರ್ಸ್ ಬರುತ್ತೆ ನಿಮಗೆ ಈಕ್ವಲ್ ಬಾರ್ಡರು. ತುಂಬ ಟ್ರೆಂಡಿಂಗ್ ಇದೆ ಈಗ ಕೌ ಡಿಸೈನು ಮತ್ತು ಲೋಟಸ್ ಡಿಸೈನು, ಪಿಚ್ವಾಯ್ ಪ್ರಿಂಟ್ಸು ಮತ್ತು ಪಲ್ಲುನೂ ಅಷ್ಟೇ ಲೈನ್ಸ್ ಪಲ್ಲು ಬರುತ್ತೆ, ಟಸಲ್ಸ್ನು ಬಂದಿರುತ್ತೆ ಪಲ್ಲುಗೆ. ತುಂಬ ಪ್ರೀಮಿಯಂ ಕ್ವಾಲಿಟಿ ಇದೆ. ಬ್ಲೌಸ್ ಬಂದು ನಿಮಗೆ ಬಾರ್ಡರ್ ಥರನೇ ಗ್ರೀನ್ ಕಲರಲ್ಲಿ ಬಂದಿರುತ್ತೆ. Contrast colour blouse, contrast colour borders ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಆಗಲಿ ನಿಮಗೆ ಇವತ್ತು ಡಿಸೈನ್ಸ್ ಆಗಲಿ ತುಂಬ ಚೆನ್ನಾಗಿದೆ. ನೋಡಿ, ನೆಕ್ಸ್ಟ್ ಕಲರು ಪರ್ಪಲ್ಗೆ ಯೆಲ್ಲೋ ಕಲರ್ ಕಾಂಬಿನೇಷನ್. ಎಲ್ಲ ಕಲರ್ಸು ಅಷ್ಟೇ ವಂಡರ್ಫುಲ್ ಕಲರ್ಸು, ಯಾರೂ ಮಿಸ್ ಮಾಡ್ಕೋಬೇಡಿ. ಇವತ್ತು ಕಲರ್ಸ್ ಅಂತೂ ಆಸಮ್ ಕಲರ್ಸು. ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಕಲರ್ಸ್ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ನೋಡಿ, ಇದು ಬ್ಲೂ ಕಲರ್ಗೆ ಸ್ಕೈ ಬ್ಲೂಗೆ ನಿಮಗೆ ವೈನ್ ಕಲರ್ ಕಾಂಬಿನೇಷನ್ಸು. ಎಲ್ಲ ಕಲರ್ಸು ಚೆನ್ನಾಗಿದೆ. ಅದಕ್ಕೆ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋ ನೋಡಿ ಅಂತ ಹೇಳ್ತಿರೋದು. ನೆಕ್ಸ್ಟ್ ಕಲರ್ ಬಂದು ಗ್ರೀನ್ ಕಲರು. ಗ್ರೀನ್ ಕಲರ್ಗೆ ರೆಡ್ ಕಲರ್ ಕಾಂಬಿನೇಷನು. ಎಲ್ಲ ಕಲರ್ಸು ಅಷ್ಟೇ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನೋಡಿ, ಬಾಟಲ್ ಗ್ರೀನ್ಗೆ ನಿಮಗೆ ರೆಡ್ ಕಲರ್ ಕಾಂಬಿನೇಷನು.
ಇದು ನಿಮಗೆ ಮಿಡಲ್ ಪ್ರಿಂಟ್ ಬರುತ್ತೆ. ನಾನು ನೆಕ್ಸ್ಟ್ ಸ್ಯಾರಿ ತೋರಿಸ್ತೀನಿ, ಅದೂ ಲೋಟಸ್ ಡಿಸೈನೇ, ಬಟ್ ಅದು ಡಿಫ್ರೆಂಟ್ ಇದೆ. ಇದು ಬಂದು ನಿಮಗೆ ಮಿಡಲ್ ಪಾರ್ಟಲ್ಲಿ ಪಿಚ್ವಾಯ್ ಪ್ರಿಂಟ್ಸ್ ಬರುತ್ತೆ. ಇದು ಬಂದು ನಿಮಗೆ ನ್ಯಾವಿ ಬ್ಲೂ ಕಲರ್ಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್ಸು. ಎಲ್ಲ ಕಲರ್ಸು ಅಷ್ಟೇ ಕಾಂಟ್ರಾಸ್ಟ್ ಕಲರ್ಸ್, ತುಂಬ ಕಾಂಬಿನೇಷನ್ ಚೆನ್ನಾಗಿ ಕೊಟ್ಟಿದ್ದಾರೆ ಒಂದಕ್ಕಿಂತ ಒಂದು. ಇದು ಬಂದು ನಿಮಗೆ ಬ್ಲೂ ಕಲರ್ಗೆ ಪಿಂಕ್ ಕಲರ್ ಕಾಂಬಿನೇಷನು. ಒಂಚೂರು ಸ್ಲೈಟ್ ಡಿಫ್ರೆನ್ಸ್ ಇದೆ ಕಲರ್ಸು, ರಿಪೀಟೆಡ್ ತೋರಿಸ್ತಿಲ್ಲ, ಎಲ್ಲ ಕಲರ್ಸು ನಿಮಗೆ ಡಿಫ್ರೆಂಟ್ ಇದೆ. ಇದು ಬಂದು ರೆಡ್ ಕಲರು, ರೆಡ್ ಕಲರ್ಗೆ ಯೆಲ್ಲೋ ಕಲರ್ ಕಾಂಬಿನೇಷನು ನೋಡ್ತಿರ್ಬೋದು. ಇದು ಅಷ್ಟೇ ಪ್ರೀಮಿಯಂ ಕ್ವಾಲಿಟಿ ಇದೆ ಎಲ್ಲಾನು ನಿಮಗೆ. ರೆಡ್ ಕಲರ್ಗೆ yellow colour combination, colours combinations ತುಂಬ ಚೆನ್ನಾಗಿ ಬಂದಿದೆ. ನೀವು ಇದರಲ್ಲಿ ಯಾವ್ದು ಪರ್ಚೇಸ್ ಮಾಡಿದ್ರೂ ಓನ್ಲಿ 999 ಇರುತ್ತೆ, ಮತ್ತು ನಿಮಗೆ ಫ್ರೀ ಶಿಪ್ಪಿಂಗು ಸಿಗುತ್ತೆ. ನೋಡಿ, ಫೋಟೋ ನಾನು ವೇರ್ ಮಾಡಿರೋದು ಮಾಡಲ್ ಫೋಟೋ ತೋರಿಸ್ತಿದ್ದೀನಿ. ಈ ಥರ ಇರುತ್ತೆ ವೇರ್ ಮಾಡಿದ್ರೆ ತುಂಬ ಕಂಫರ್ಟ್ ಇರುತ್ತೆ ಮತ್ತು ವಾಷಬಲ್ ಆಗಿರುತ್ತೆ. 6.5 ಕಟ್ ಬಂದಿರೋದ್ರಿಂದ ಈಸಿ ಟು ವೇರ್ ಅಂತ ಎಂಥ ಹೆಲ್ತಿ ಪರ್ಸನ್ಸ್ಗಾದರೂ ಆಗುತ್ತೆ. ಆಲ್ ಓವರ್ ಆಲ್ ಲುಕ್ಕು ಈ ಸ್ಯಾರಿ ಲುಕ್ ಈ ಥರ ಇರುತ್ತೆ. ನೆಕ್ಸ್ಟ್ ಪ್ಯಾಟ್ರನ್ ತೋರಿಸ್ತೀನಿ ನಿಮಗೆ. ನೆಕ್ಸ್ಟ್ ಪ್ಯಾಟ್ರನ್ ಬಂದು ಇದು ಅಷ್ಟೇ ಪಿಚ್ವಾಯ್ ಪ್ರಿಂಟ್ಸು, ಬಟ್ ನಿಮಗೆ ಇದು ಬೋತ್ ಸೈಡು ಡಿಸೈನ್ಸ್ ಬರುತ್ತೆ ಪ್ರಿಂಟು. ಮಿಡಲ್ ಪಾರ್ಟಲ್ಲಿ ಪ್ಲೈನ್ ಬರುತ್ತೆ. ತುಂಬ ಪ್ರೀಮಿಯಂ ಕ್ವಾಲಿಟಿ ಇದು ಅಷ್ಟೇ. ನಿಮಗೆ ಕ್ಲೋಸಪ್ಪಿಂದ ನಾನು ತೋರಿಸ್ತಿದ್ದೀನಿ. ಸಾಫ್ಟ್ ಇದೆ, ಜಾರ್ಜೆಟು, ಸಾಫ್ಟ್ ಜಾರ್ಜೆಟು, ವಾಷಬಲ್ ಆಗಿರುತ್ತೆ. ಇದು ಬಂದು ನಿಮಗೆ ಸ್ಮಾಲ್ ಬಾರ್ಡರ್ ಬರುತ್ತೆ. ಇದು ಸೇಮ್ ಪ್ರೈಸ್ ನಿಮಗೆ ಎಲ್ಲೋಗೆ pink colour and green colour ಕಾಂಬಿನೇಷನಲ್ಲಿ ಬರುತ್ತೆ. ಪಲ್ಲು ಬಂದು ನಿಮಗೆ ಇದು ಪಿಚ್ವಾಯ್ ಪ್ರಿಂಟ್ಸೇ ಬರುತ್ತೆ. ನೀವು ಇವತ್ತು ಯಾವ ಸ್ಯಾರಿ ಪರ್ಚೇಸ್ ಮಾಡಿದ್ರೂ ಓನ್ಲಿ 999 ಆಗುತ್ತೆ, ಮತ್ತು ಶಿಪ್ಪಿಂಗ್ ಚಾರ್ಜಸ್ ನಿಮಗೆ ಎಕ್ಸ್ಟ್ರಾ ಇರುತ್ತೆ. ಬ್ಲೌಸ್ ಬಂದು ಈ ಸ್ಯಾರಿಗೆ ಪ್ಲೈನ್ ಬಂದು ಬೋತ್ ಸೈಡು ಬಾರ್ಡರ್ಸ್ ಬರುತ್ತೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. 999ಗೆ ಕೊಡೋ ಸ್ಯಾರಿನೇ ಅಲ್ಲ, ಮತ್ತು ಫ್ರೀ ಶಿಪ್ಪಿಂಗು ಇದೆ. ಯಾರೂ ಮಿಸ್ ಮಾಡ್ಕೋಬೇಡಿ. ನಿಮಗೆ ಇದರಲ್ಲಿ ಯಾವ ಕಲರ್ಸ್ ಬೇಕು ಅಂದರೆ ಅದನ್ನ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ನಂಬರ್ ಇರುತ್ತೆ, ಬುಕ್ ಮಾಡ್ಕೋಬೋದು. ನೆಕ್ಸ್ಟ್ ಕಲರ್ ಬಂದು ನೋಡ್ತಿರ್ಬೋದು. ಇದೆಲ್ಲ ಕಲರ್ಸು ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಪ್ಯಾರೆಟ್ ಗ್ರೀನ್, ಇದು ಪ್ಯಾರೆಟ್ ಗ್ರೀನ್ಗೆ sky blue colour combination. Pallu and blouse ನಿಮಗೆ ಸ್ಕೈ ಬ್ಲೂ ಕಲರಲ್ಲೇ ಬರುತ್ತೆ. ಎಲ್ಲ ಕಲರ್ಸು ಡಿಫ್ರೆಂಟ್ ಇದೆ. ಯಾರಿಗೆ ಯಾವ ಕಲರ್ ಬೇಕು ಅಂದರೆ ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ವಾಟ್ಸಪ್ ನಂಬರಲ್ಲಿ ಬುಕ್ ಮಾಡ್ಕೋಬೋದು. ಇದು ಸ್ಕೈ ಬ್ಲೂಗೆ navy blue colour combination. Same ನಾನು ಇವಾಗ ಮೇಲ್ಗಡೆ ಹಾಕ್ಕೊಂಡು ತೋರಿಸ್ತಿದ್ದೀನಿ ಸ್ಯಾರಿ, ಅದೇ ಥರ ಇರುತ್ತೆ. ಸ್ಕೈ ಬ್ಲೂಗೆ navy blue colour combination. Next colour ಬಂದು ಬಾಟಲ್ ಗ್ರೀನ್ಗೆ ಯೆಲ್ಲೋ ಕಲರ್ ಕಾಂಬಿನೇಷನು. ನಿಮಗೆ ಮಾಡಲಲ್ಲಿ ವೇರ್ ಮಾಡಿರೋದೊಂದು ಕ್ಲೋಸಪ್ಪಿಂದ ನಾನು ತೋರಿಸ್ತಿದ್ದೀನಿ. ಬಾಟಲ್ ಗ್ರೀನ್ಗೆ ಯೆಲ್ಲೋ ಕಲರ್ ಕಾಂಬಿನೇಷನು ಬಂದು ನಿಮಗೆ ಪಿಕಾಕ್ ಬ್ಲೂ ಕಲರ್ಗೆ ಪರ್ಪಲ್ ಕಲರ್ ಕಾಂಬಿನೇಷನು. ನಾನು ಎಲ್ಲ ಸ್ಯಾರೀಸು ಓಪನ್ ಮಾಡ್ತಿಲ್ಲ, ಫೋಲ್ಡಿಂಗ್ಸ್ ಹೋಗುತ್ತೆ ಅಂತ.
ನೆಕ್ಸ್ಟ್ ಬಂದು ರಾಣಿ ಪಿಂಕ್ಗೆ ಪಿಕಾಕ್ ಬ್ಲೂ ಕಲರ್ ಕಾಂಬಿನೇಷನ್ನು. ಎಲ್ಲ ಕಲರ್ಸು ನೋಡ್ಕೊಳ್ಳಿ, ಕ್ಲಿಯರ್ ಆಗಿ ನಿಮಗೆ ವಿಡಿಯೋ ಅಲ್ಲಿ ಎಕ್ಸಾಕ್ಟು ಶೋ ಆಗುತ್ತೆ. ಕಲರ್ ಬಂದು ನಿಮಗೆ ಪರ್ಪಲ್ಗೆ ಯೆಲ್ಲೋ ಕಲರ್ ಕಾಂಬಿನೇಷನು. ಇದು ಅಷ್ಟೇ beautiful colour combination and trending colour combination ಅಂತಲೇ ಹೇಳ್ಬೋದು. ನೋಡಿದಿರಲ್ಲ, ಇವತ್ತು ಟೂ ಟೈಪ್ಸ್ ಆಫ್ ಸ್ಯಾರೀಸ್ನ ತೋರಿಸ್ತಿದ್ದೀನಿ. ಒಂದು ಇದು ನಿಮಗೆ ಬೋತ್ ಸೈಡು ಪಿಚ್ವಾಯ್ ಪ್ರಿಂಟ್ಸ್ ಬರುತ್ತೆ. ನೆಕ್ಸ್ಟ್ ಬಂದು ನಿಮಗೆ ನಾನು ವೇರ್ ಮಾಡಿರೋ ಅಂಥ ಸ್ಯಾರಿ, ಟೂ ಟೈಪ್ಸ್ ಸ್ಯಾರೀಸ್ನ ತೋರಿಸಿದ್ದೀನಿ. ಯಾರಿಗೆ ಯಾವ್ದು ಬೇಕು ಅಂದರೆ ಅದನ್ನ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ನಂಬರಲ್ಲಿ ಬುಕ್ ಮಾಡ್ಕೋಬೋದು. No cash on delivery, only online payments ಮಾತ್ರ ಇರುತ್ತೆ. ನಿಮ್ಗೆ ಯಾವ್ದು ಇಷ್ಟ ಆದ್ರೂ, ಯಾವ್ದು ತಗೊಂಡ್ರು just 999 ಮಾತ್ರ ಇರುತ್ತೆ. ಮತ್ತು ಫ್ರೀ ಶಿಪ್ಪಿಂಗು ಅವೈಲಬಲ್ ಇದೆ. ಇದನ್ನೆಲ್ಲರೂ ಯೂಸ್ ಮಾಡ್ಕೊಳ್ಳಿ. ಮತ್ತು ಇದೇ ಥರ ಎವ್ರಿ ಡೇ ಕಲೆಕ್ಷನ್ಸ್ ನೀವು ನೋಡಬೇಕು ಅಂದರೆ JR Creationsನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ. Thank you.